ಕಾಂತಿಯುಕ್ತವಾದ ತ್ವಚೆಯ ಭರವಸೆ ಮೈಸೂರ್ ಸ್ಯಾಂಡಲ್ ಗೋಲ್ಡ್, ನಿಮ್ಮೊಳಗಿನ ದೈವತ್ವವನ್ನು ಹೊರಹೊಮ್ಮಿಸಿ.
ಬಾಲಿವುಡ್ನಲ್ಲಿ ಕರಣ್ ಅರ್ಜುನ್ ರೀ ರಿಲೀಸ್ ಆಗಿ ಟಾಕೀಸ್ನಲ್ಲಿ ಓಡ್ತಾ ಇರೋ ವೇಳೆನೆ ಈ ಸಿನಿಮಾದ ನಾಯಕಿ ಮಮತಾ ಕುಲಕರ್ಣಿ ಅವರು ಎರಡು ದಶಕಗಳ ನಂತರ ಭಾರತಕ್ಕೆ ವಾಪಸ್ಸಾಗಿದ್ದಾರೆ. ಡ್ರಗ್ ಟ್ರಾಫಿಕಿಂಗ್ ಕೇಸ್ನಲ್ಲಿ ಮುಕ್ತರಾದ ನಂತರ ಭಾರತಕ್ಕೆ ಬಂದಿರುವ ಅವರು ಮುಂಬೈಗೆ ಕಾಲಿಟ್ಟ ಕೂಡಲೇ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಎಮೋಷನಲ್ ವಿಡಿಯೋ ಶೇರ್ ಮಾಡಿದ್ದಾರೆ. ಇಪ್ಪತ್ತೈದು ವರ್ಷಗಳ ನಂತರ ಕುಂಭಮೇಳ ಎರಡ್ ಸಾವಿರದ ಹನ್ನೆರಡರಲ್ಲಿ ಭಾಗವಹಿಸಿದ್ದೆ. ಹನ್ನೆರಡು ವರ್ಷಗಳ ನಂತರ ಮತ್ತೊಂದು ಕುಂಭಮೇಳ ವೇಳೆಗೆ ಬಂದಿದ್ದೇನೆ ಅಂತ ಹೇಳಿಕೊಂಡಿದ್ದಾರೆ. ನಾನು ಇಪ್ಪತ್ತೈದು ವರ್ಷಗಳ ನಂತರ ಭಾರತ, ಬಾಂಬೆ, ಆಮ್ಚಿ ಮುಂಬೈಗೆ ಮರಳಿದೆ. ನಾನು ಎರಡ್ ಸಾವಿರದ ಇಸ್ವಿಯಲ್ಲಿ ಭಾರತದಿಂದ ಹೊರಗೆ ಹೋಗಿದ್ದೆ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನು ಇಲ್ಲಿದ್ದೇನೆ. ಎರಡು ದಶಕಗಳ ನಂತರ ತನ್ನ ದೇಶವನ್ನ ನೋಡಿದ ನಂತರ ನಿಜವಾಗಿಯೂ ನಾಸ್ಟಾಲಜಿಕ್ ಆಗಿದ್ದೇನೆ. ಅದನ್ನ ಹೇಗೆ ವ್ಯಕ್ತಪಡಿಸಬೇಕೆಂಬುದು ನನಗೆ ತಿಳಿದಿಲ್ಲ. ವಿಮಾನ ಇಳಿಯುವ ಮೊದಲು ನಾನು ನನ್ನ ಎಡ ಬಲ ನೋಡ್ತಿದ್ದೆ. ನಾನು ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ನನ್ನ ದೇಶವನ್ನ ಮೇಲಿನಿಂದ ನೋಡಿದೆ. ನಾನು ಭಾವುಕಳಾದೆ. ನನ್ನ ಕಣ್ಣಲ್ಲಿ ನೀರು ಬಂತು. ನಾನು ಮುಂಬೈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ನನ್ನ ಪಾದವನ್ನ ಕೆಳಕ್ಕೆ ಇಳಿಸಿದೆ. ಭಾವುಕಳಾದೆ ಅಂತ ಹೇಳಿದ್ದಾರೆ. ತಮ್ಮ ನೆಚ್ಚಿನ ನಟಿ ಮರಳ್ತಾ ಇರೋದನ್ನ ಕಂಡು ಅಭಿಮಾನಿಗಳು ಸಂತಸ ಹಂಚಿಕೊಂಡಿದ್ದಾರೆ. Welcome to India, most welcome to Amchi Mumbai, most beautiful ನಟಿ ಮಮತಾ ಕುಲಕರ್ಣಿ ಮ್ಯಾಮ್ ಜಿ, ಮಿಸ್ you, Boli ball Ladki, welcome back Mamta, love to see you here ಅಂತ ಹೇಳಿದ್ದಾರೆ. ಮಮತಾ ಕುಲಕರ್ಣಿ ಅವರು ಎರಡ್ ಸಾವಿರದ ಹದಿನೈದರಲ್ಲಿ ತನ್ನ ಪತಿ ವಿಕ್ಕಿ ಗೋಸ್ವಾಮಿ ಒಳಗೊಂಡ ಎರಡು ಸಾವಿರ ಕೋಟಿ ರೂಪಾಯಿ ಮಾದಕ ವಸ್ತು ಕಳ್ಳ ಸಾಗಣೆ ಪ್ರಕರಣದಲ್ಲಿ ಸಿಲುಕಿಕೊಂಡಿದ್ರು. ಆದ್ರೆ ತನಗೇನೂ ಗೊತ್ತಿಲ್ಲ ಅಂತಾನೆ ಹೇಳ್ತಿದ್ರು. ಈಗ ಸುಮಾರು ಒಂದು ದಶಕದ ನಂತರ ನ್ಯಾಯಾಲಯವು ನಟಿಗೆ ಕ್ಲೀನ್ ಚಿಟ್ ನೀಡಿದೆ. ತೊಂಬತ್ತರ ದಶಕದಲ್ಲಿ ಬಾಲಿವುಡ್ ಆಳಿದ ಮಮತಾ ಕುಲಕರ್ಣಿ ಈಗ ಮತ್ತೆ ಭಾರತದಲ್ಲಿದ್ದಾರೆ ಅನ್ನೋದು ಅಭಿಮಾನಿಗಳಿಗೆ ಖುಷಿ ನೀಡಿದೆ.
ಕಾಂತಿಯುಕ್ತವಾದ ತ್ವಚೆಯ ಭರವಸೆ ಮೈಸೂರ್ ಸ್ಯಾಂಡಲ್ ಗೋಲ್ಡ್, ನಿಮ್ಮೊಳಗಿನ ದೈವತ್ವವನ್ನು ಹೊರಹೊಮ್ಮಿಸಿ.